ಸರ್, ಅಶೋಕ್ ಅವರು ಸರ್ ಸರ್ಕಾರದ ವಿರುದ್ಧ ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್. ಒಂದು ಅಶೋಕ್ ಅವರು ಸೇರಿದಂತೆ ಕುಮಾರಸ್ವಾಮಿ ಅವರ ಫೋನ್ ಕದ್ದಾಲಿಕೆಯನ್ನ ಸರ್ಕಾರ ಬಂದಾಗಿಂದ ಮಾಡ್ತಾ ಇದೆ ಅನ್ನೋಂತಂದು ಹೇಳ್ಯಾರ ಸರ್.
ಯಾವ್ದಾರ ಪ್ರೂವ್ ಆದರೆ ನಾವು ಅದಕ್ಕೆ ಉತ್ತರ ಹೇಳಬೇಕು. ಸುಮ್ಮನೆ ಒಂದು ಗಾಳಿ ಗುಂಡು ಹೊಡೆಯೋದು ಹೊಡೆದ್ರೆ ಏನೂ ಪ್ರಯೋಜನ ಇಲ್ಲ.
ಎಲ್ಲ ಮಾಡಿರೋ
ಫೋನಿನ ಕದ್ದಾಲಿಕೆ ಏನಾದರೂ ಮಾಡಿದರೆ ಅದು ಜನತಾದಳ ಮತ್ತು BJPಗೆ ಆ ಒಂದು ಸಲ್ಲಬೇಕಾದದ್ದು ಕೀರ್ತಿ. ನಮ್ಮ ಸರ್ಕಾರದಲ್ಲಿ ಏನಾರು ಮಾಡಿದರೆ ಅದನ್ನು ಪ್ರೂವ್ ಮಾಡಲಿ, ತೋರಿಸ್ಲಿ, ಅದನ್ನು ಖಂಡಿತ ಅದಕ್ಕೆ ಉತ್ತರ.
ಸರ್, ಬಿಜೆಪಿ ಸದಸ್ಯ ಶ್ರೀವತ್ಸ ಹೇಳ್ತಾರೆ ಸರ್, ಸಿಎಂ ಕುರ್ಚಿಗಾಗಿ ಈ ತರ ಕದ್ದಾಲಿಕೆ, ಫೋನ್ ಕದ್ದಾಲಿಕೆ ಮಾಡ್ತಾರೆ.
ನೋಡ್ರಿ, ನಮ್ಮಲ್ಲಿ ಆ ಪ್ರಶ್ನೆನೇ ಇಲ್ಲ. ಯಾವ ಥರ DK ಅವರು ಹೇಳಿದಾರ, Siddaramaiah ನವರು ಇವತ್ತು ನಾಯಕರು, ಮುಂದೆನೂ ನಾಯಕರು. CMನ್ನು ಯಾರಿರಬೇಕು, ಯಾವಾಗ ಯಾರನ್ನ ಬದಲಾವಣೆ ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡೋದು ನಮ್ಮ ಹೈಕಮಾಂಡು ಅಂತ Siddaramaiah ನವರು ಹೇಳೋರೆ, DK ಅವರು ಹೇಳೋರೆ, ಪ್ರಶ್ನೆನೇ ಇಲ್ಲ. ಸೊ ಇವ್ರಿಗೆ ಯಾಕೆ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕೋ ಬೇಡ ಅನ್ನೋ ತೀರ್ಮಾನನ ನಮ್ಮ ಪಕ್ಷದ ಹೈಕಮಾಂಡ್ ಮಾಡ್ತಾರೆ ಅಂತ ಅವರಿಬ್ಬರೇ ಸಮಾಧಾನ ಇರೋನಾಗ ಇವ್ರಿಗೆ ಯಾಕೆ? ಇವರು ಯತ್ನಾಳ್ ಸರ್ ಮಾಡಕ್ಕೆ ಕೇಳಿ, ರಮೇಶನ್ ಸರ್ ಮಾಡಕ್ಕೆ ಕೇಳಿ, ಅವ್ರು ಯಾರೋ ಇನ್ನೊಬ್ಬ ಮೈಸೂರು ಎಂಥದ MP, ಮಾಜಿ MP Pratap Simhan sir ಮಾಡಕ್ಕೆ ಕೇಳಿ, ಆಮೇಲೆ ನಮ್ಮ ಹತ್ರಕ್ಕೆ ಬರಲಿ, ಕೇಳ್ತೀವಿ.
ಸರ್, ಅಶೋಕ್ ಅವರು ಸರ್ ಸರ್ಕಾರದ ವಿರುದ್ಧ ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್. ಒಂದು ಅಶೋಕ್ ಅವರು ಸೇರಿದಂತೆ ಕುಮಾರಸ್ವಾಮಿ ಅವರ ಫೋನ್ ಕದ್ದಾಲಿಕೆಯನ್ನ ಸರ್ಕಾರ ಬಂದಾಗಿಂದ ಮಾಡ್ತಾ ಇದೆ ಅನ್ನೋಂತಂದು ಹೇಳ್ಯಾರ ಸರ್.
ಯಾವ್ದಾರ ಪ್ರೂವ್ ಆದರೆ ನಾವು ಅದಕ್ಕೆ ಉತ್ತರ ಹೇಳಬೇಕು. ಸುಮ್ಮನೆ ಒಂದು ಗಾಳಿ ಗುಂಡು ಹೊಡೆಯೋದು ಹೊಡೆದ್ರೆ ಏನೂ ಪ್ರಯೋಜನ ಇಲ್ಲ.
ಎಲ್ಲ ಮಾಡಿರೋ.
ಫೋನಿನ ಕದ್ದಾಲಿಕೆ ಏನಾದರೂ ಮಾಡಿದರೆ ಅದು ಜನತಾದಳ ಮತ್ತು BJPಗೆ ಆ ಒಂದು ಸಲ್ಲಬೇಕಾದದ್ದು ಕೀರ್ತಿ. ನಮ್ಮ ಸರ್ಕಾರದಲ್ಲಿ ಏನಾದ್ರು ಮಾಡಿದರೆ ಅದನ್ನು ಪ್ರೂವ್ ಮಾಡಲಿ, ತೋರಿಸ್ಲಿ, ಅದನ್ನು ಖಂಡಿತ ಅದಕ್ಕೆ ಉತ್ತರ.
ಸರ್, ಬಿಜೆಪಿ ಸದಸ್ಯ ಶ್ರೀವತ್ಸ ಹೇಳ್ತಾರೆ ಸರ್, ಸಿಎಂ ಕುರ್ಚಿಗಾಗಿ ಈ ತರ ಕದ್ದಾಲಿಕೆ, ಫೋನ್ ಕದ್ದಾಲಿಕೆ ಮಾಡ್ತಾರೆ.
ನೋಡ್ರಿ, ನಮ್ಮಲ್ಲಿ ಆ ಪ್ರಶ್ನೆನೇ ಇಲ್ಲ. ಯಾವ ಥರ DK ಅವರು ಹೇಳಿದಾರ, Siddaramaiah ನವರು ಇವತ್ತು ನಾಯಕರು, ಮುಂದೆನೂ ನಾಯಕರು. CMನ್ನು ಯಾರಿರಬೇಕು, ಯಾವಾಗ ಯಾರನ್ನ ಬದಲಾವಣೆ ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡೋದು ನಮ್ಮ ಹೈಕಮಾಂಡು ಅಂತ Siddaramaiah ನವರು ಹೇಳೋರೆ, DK ಅವರು ಹೇಳೋರೆ, ಪ್ರಶ್ನೆನೇ ಇಲ್ಲ. ಸೊ ಇವ್ರಿಗೆ ಯಾಕೆ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕೋ ಬೇಡ ಅನ್ನೋ ತೀರ್ಮಾನನ ನಮ್ಮ ಪಕ್ಷದ ಹೈಕಮಾಂಡ್ ಮಾಡ್ತಾರೆ ಅಂತ ಅವರಿಬ್ಬರೇ ಸಮಾಧಾನ ಇರೋನಾಗ ಇವ್ರಿಗೆ ಯಾಕೆ? ಇವರು ಯತ್ನಾಳ್ ಸರ್ ಮಾಡಕ್ಕೆ ಕೇಳಿ, ರಮೇಶನ್ ಸರ್ ಮಾಡಕ್ಕೆ ಕೇಳಿ, ಅವ್ರು ಯಾರೋ ಇನ್ನೊಬ್ಬ ಮೈಸೂರು ಎಂಥದ MP, ಮಾಜಿ MP Pratap Simhan sir ಮಾಡಕ್ಕೆ ಕೇಳಿ, ಆಮೇಲೆ ನಮ್ಮ ಹತ್ರಕ್ಕೆ ಬರಲಿ.